ಒಬಿಸಿ ಹಾಸ್ಟೆಲ್ನ ಹತ್ತು ವಿದ್ಯಾರ್ಥಿನಿಯರು ಅಸ್ತವ್ಯಸ್ತವಾಗಿ ಆಸ್ಪತ್ರೆಗೆ ದಾಖಲು. ಜಿಲ್ಲೆಯ ಸುರಪುರ ತಾಲೂಕಿನ ದೇಪುರ ಹಿಂದುಳಿದ ವರ್ಗಗಳ ಸರ್ಕಾರಿ ಬಾಲಕಿಯರ ವಸತಿ ನಿಲಯದಲ್ಲಿ ಈ ಘಟನೆ ನಡೆದಿದೆ. ವಿದ್ಯಾರ್ಥಿನಿಯರು ಅಸ್ತವ್ಯಸ್ತವಾಗಿ ಸುರಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲು. ವಸತಿ ನಿಲಯದಲ್ಲಿ ಸರಿಯಾದ ಊಟದ ವ್ಯವಸ್ಥೆ ಇಲ್ಲ, ಸರಿಯಾಗಿ ಊಟ ಹಾಕುವುದಿಲ್ಲ, ಕಳಪೆ ಮಟ್ಟದ ಆಹಾರ ಕೊಡುವುದಾಗಿ ಪಾಲಕರ ಆಕ್ರೋಶ. ಯಾರಿಗಾದ್ರೂ ಹೇಳಿದ್ರೆ ನಿಮಗೆ ವಸತಿ ನಿಲಯದಿಂದ ಹೊರಹಾಕುವ ಧಮಕಿ, ವಾರ್ಡನ್ನಿಂದ ವಿದ್ಯಾರ್ಥಿನಿಯರಿಗೆ ಧಮಕಿ. ಬಡ ಮಕ್ಕಳ ಜೀವಕ್ಕೆ ಕೆಮ್ಮತ್ತು ಇಲ್ವಾ? ಪ್ರಶ್ನೆ ಮಾಡಿದ್ರೆ ವಸತಿ ನಿಲಯದಿಂದ ಹೊರಹಾಕ್ತಾನಂತೆ ಅಲ್ಲಿನ ವಾರ್ಡನ್. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವಾಪುರ ವಸತಿ ನಿಲಯದಲ್ಲಿ ಈ ಘಟನೆ ನಡೆದಿದೆ.
ಈ ಗ್ಲಾಸ್ ಇಳ್ಸ ಅಂತ ಹೇಳ್ರಿ, ಮತ್ತೆ ಗಾಳಿ ಆಡ್ಲ ಅವ್ರಿಗೆ.